ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಗಳವರ ಪವಿತ್ರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ, ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಪವಿತ್ರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ, ಪೂಜ್ಯ ಅಮೃತಾನಂದಪ್ಪಗಳವರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ, ಪೂಜ್ಯ ಯೋಗೇಶ್ವರಿ ಮಾತಾಜಿಯವರಲ್ಲಿ, ಇದೇ ಊರಿನ ಸಿದ್ಧಾವ ಮಠದ ಪರಮ ಪೂಜ್ಯರಲ್ಲಿ, ನಮ್ಮ ನಿಂಗರಾಯ ಮಹಾರಾಜರಲ್ಲಿ, ನಮ್ಮ ಬಸವಾನಂದ ಸ್ವಾಮೀಜಿಯವರಲ್ಲಿ, ತ್ಯಾಗಾನಂದ ಸ್ವಾಮೀಜಿಯವರಲ್ಲಿ, ಇಲ್ಲಿರುವಂಥ ಎಲ್ಲ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಪ್ಪಗಳು ಪ್ರವಚನ ಲಾಸ್ಟ್ ಇರ್ತದೆ ಇವತ್ತು. ಯಾಕೆ ಅಂತಂದ್ರೆ ಇದು ಮಂಗಲದ ಕಾರ್ಯಕ್ರಮ ಅದ. ಮಧ್ಯೆ ಬಂದಾಗ ಸ್ವಾಮಿಗಳಿಗೆ ಪಟ್ ಪಟ್ನ ಫೋನ್ ಕಾಲ್ ಬರ್ತಿದ್ವು ಅಂತ ಕೆಲವು ಜನರಿಗೆ. ಅದಕ್ಕಂತ ಹೇಳಿ ನಾವೇನು ಮಾಡೀವಿ ಅಂತಂದ್ರೆ ಕೊನೆಗೆ ಅಪ್ಪಗಳಿಗೆ ಕೊನೆ ಕೊಟ್ಟೇವಿ, ನೀವು ಯಾರೇ ಎದ್ದು ಹೋಗಬಾರ್ದು ಅಂತ ಹೇಳಿ. ಅಪ್ಪಗಳು ದೇಹ ಬಿಟ್ಟ ಮೇಲೆ ಸಿದ್ದೇಶ್ವರ ಅಪ್ಪಗಳು ಅವಾಗ ಮಾಧ್ಯಮದಲ್ಲಿ ಬಂತು, ಜ್ಞಾನ ದೇಗುಲ ಇನ್ನಿಲ್ಲ, ನಡೆದಾಡುವ ದೇವರು ಇನ್ನಿಲ್ಲ ಅಂಥೇಳಿ ಮೀಡಿಯಾದಲ್ಲಿ ಬರ್ತಿತ್ತು. ಮತ್ತು ಕೆಲವು ಜನ ಕೇಳ್ತಿದ್ರು ಭಕ್ತರು, ಇನ್ನು ಅಪ್ಪಗಳು ಹೋದರು ಇನ್ನು ಮುಂದೆ ಹ್ಯಾಂಗ್ರಿ ಅಂಥೇಳಿ ಕೇಳ್ತಿದ್ರು. ಅದಕ್ಕೆ ಅಲ್ಲಂ ಪ್ರಭುದೇವರ ವಚನ ನೆನಪಿಗೆ ಬರ್ತದೆ. ಅವ್ರು ಹೇಳ್ತಾರೆ, ಅರಸುವ ಬಳ್ಳಿ ಕಾಲ ಸುತ್ತಿತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ, ಬಡವ ನಿಧಾನವ ನಡೆಹಿ ಕಂಡಂತೆ, ನಾನರಸುತ್ತಲರಸುತ್ತ ಬಂದು ಭಾವಕ್ಕಗಮ್ಯವಾದ ಜ್ಯೋತಿಯ ಕಂಡೆ ನೋಡ, ಎನ್ನ ಅರಿವಿನ ಅರಿವ ಕಂಡೆ ನೋಡ, ಎನ್ನ ಒಳಹೊರಗೆ ಎಡದಿರಹಿಲ್ಲದೆ ತಳತಳಿಸಿ ಬೆಳಗುತ್ತಿಪ್ಪ ಜ್ಯೋತಿಯ ಕಂಡೆ ನೋಡ, ಕುರುಹು ಅಳಿದ ಕರಸ್ಥಲದ ನಿಬ್ಬೆರಗಿನ ನೋಟದ ಎನ್ನ ಪರಮ ಗುರುವ ಕಂಡು ಬದುಕಿದೆನು ಕಾಣ ಗುಹೇಶ್ವರ ಅಂತೇಳಿ ಇದೊಂದು ವಚನ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಔಷಧಿ ಹುಡುಕಾಡ ಹುಡುಕಾಗತ್ತಿದ್ದ, ಎಲ್ಲಿ ಕಾಡ್ನಾಗ ಹುಡುಕಾಕತ್ತಿದ್ದ, ಅದು ಸಿಗಲೇ ಇಲ್ಲ. ಭಾಳ ಹುಡುಕ್ಯಾಡ್ದ, ಸುಸ್ತಾಯಿತು, ಕೈಕಾಲು ಸೋತು. ಅವಾಗ ಏನಾಯಿತು ಅಂತಂದ್ರೆ ಇನ್ನೇನು ವಾಪಸ್ ಹೋಗಬೇಕು ಅಂಥೇಳಿ ಕಾಡಿನಿಂದ ವಾಪಸ್ ಹೊಂಟಿದ್ದ. ಕಲ್ಲು ಅಡವಿ ದಪ್ಪ ಅಂತೇಳಿ ಬಿದ್ದು ನೋಡು. ಬಿದ್ದ ಬಿದ್ದು ಕಣ್ಣು ಬಿಟ್ಟು ನೋಡ್ತಾನೆ, ಎದ್ರ ಮೇಲೆ ಬಿದ್ದ ಅಂತಂದ್ರೆ ಯಾವ ಗೌಟಿ ಔಷಧಿ ಹುಡುಕ್ಯಾಡ ನೋಡು ಅದ್ರ ಮೇಲೆ ಬಿದ್ದಿರ್ತಾನೆ. ಅವನಿಗೆ ಎಷ್ಟು ಖುಷಿ ಆಗಬಾರ್ದು. ಹಂಗ ಬಡವನಿಗೆ ನಿಧಾನ ಸಿಕ್ತು. ಅವ ಬಡವಗ ನಿಧಾನ ಬೇಕಾಗಿರ್ತದ, ಅದನ್ನ ಅರ್ಸ್ಕೋತಾ ಹೋಗ್ತಿರ್ತಾನ. ಅವನು ನಿಧಾನ ಮೇಲೆ ಬಿದ್ದಾನ. ನಿಧಾನ ಅಂತ ಹಣ, ಸಿರಿ ಸಂಪತ್ತ. ಬಡವನಿಗೆ ಏನು ಬೇಕು? ಸಿರಿ ಸಂಪತ್ತು ಬೇಕು. ಅದನ್ನ ಅರ್ಸ್ಕೋತಾ ಹೋಗ್ತಾ ಇದ್ದಾನೆ ಬಡವ. ಅವನು ಎಲ್ಲಿ ಬಿದ್ದಾನ ಅಂತಂದ್ರೆ ನಿಧಾನದ ಮೇಲೆ ಬಿದ್ದಾನ. ಅವನಿಗೆ ಎಷ್ಟು ಖುಷಿ ಆಗ್ತದೆ. ಹಂಗ ನಮಗೇನಾಗ್ಯದಪ್ಪ ಅಂತಂದ್ರೆ ಇನ್ನು ಸಿದ್ದೇಶ್ವರಪ್ಪಗಳು ಹೆಂಗ ನಡೆದಾಡುವ ದೇವ್ರು ಹೆಂಗ, ಜ್ಞಾನ ದೇಗುಲ ಹೆಂಗ ಅಂತಂದ್ರೆ ಮತ್ತೊಮ್ಮೆ ಪೂಜ್ಯ ಶ್ರೀ ಅಮೃತಾನಂದ ಅಪ್ಪಗಳ ಮುಖಾಂತರ ಮತ್ತೆ ನಮ್ಗೆ ನಡೆದಾಡುವ ದೇವರು ಸಿಕ್ಕಾರ.
ಮತ್ತು ಜ್ಞಾನ ದೇಗುಲ ನಮಗೆಲ್ಲ ಸಿಕ್ಕದ. ಇದು ಬೇಕು ಮನುಷ್ಯನಿಗೆ. ಎದ್ರೊಳಗೆ ಸಂತೃಪ್ತಿ ಅದ? ಏನು ಹಣ ಇದ್ದವ್ರು ಸಂತೃಪ್ತಿಯಿಂದ ಅದಾರ? ಏನು ಭಾಳಷ್ಟು ಹೊಲ ಇದ್ದವ್ರು ಸಂತೃಪ್ತಿಯಿಂದ ಅದಾರ? ಏನು ದೊಡ್ಡ ದೊಡ್ಡ ಬಂಗ್ಲೆಗಳು ಹಾಕ್ಸ್ಕೊಂಡು ಅವ್ರು ಸಂತೃಪ್ತಿಯಿಂದ ಅದಾರ? ಯಾರೂ ಇಲ್ಲ. ಯಾರು ಸಂತೃಪ್ತಿಯಿಂದ ಅದಾರ ಅಂತಂದ್ರೆ ಏನು ಪೂಜ್ಯ ಅಮೃತಾನಂದಪ್ಪಗಳ ಪ್ರವಚನಕ್ಕೆ ಬಂದು ಕುಂತಿರಲ್ಲ, ನೀವೆಲ್ಲ ಸಂತೃಪ್ತಿಯಿಂದ ಇದ್ದೀರಿ. ಇದಿರಿಲ್ಲ, ಎಲ್ಲ ಏನೂ ಇಲ್ಲ ನಿಮ್ಮೊಳಗೆ. ಏನದ? ನಿರ್ಮಲವಾದ ಮನಸ್ಸದ, ಪ್ರೀತಿ ಅದ, ಭಕ್ತಿ ಅದ, ಏನು ದ್ವೇಷ ಅಸೂಯೆ ಅದ? ಅದೇ ನೀವು ಹೊರಗೆ ಹೋಗ್ರಿ, ನಿಮ್ಮ ಮುಖ ಹೆಂಗಾಗಿರ್ತದಂದ್ರೆ ಯಾರೇ ಕಾಣಲಾರ್ದಕ್ಕೆ ಬಂದು ತಿಳ್ಕೊ, ಅಕ್ಕಿ ನೋಡಿ ಬಂದು ಅವು ನಾಯಿಗಳು ಒಂದು ನಾಯಿ ಬೇರೆ ಬೇರೆ ಗಲ್ಲಿ ನಾಯಿಗಳು ನೋಡ್ತಿರ್ತಾವ್ರೆ, ಹಂಗಾಗ್ತವೆ ನಿಮ್ಮ ಮುಖ. ಆದ್ರೆ ಇಲ್ಲಿ ಹೆಂಗದ? ದ್ವೇಷ ಮಾಡೋರು ಕಂಡ್ರೂ ನೋಡಿ ನಗ್ತೀರಿ, ಪ್ರೀತಿ ಮಾಡೋರು ಕಂಡ್ರೂ ನಗ್ತೀರಿ. ನಗಂಗಿಲ್ಲ, ನಗ್ತೀವಿ. ಆಗವು ನೋಡಿ ನಗ್ತೀರಿ, ಆಗ್ಲಾರ್ದವು ನೋಡಿ ನಗ್ತೀರಿ. ಯಾಕೆ ನಗ್ತೀರಿ ಅಂತಂದ್ರೆ ಇಲ್ಲಿ ಏನದಪ್ಪ ಅಂತಂದ್ರೆ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ತತ್ವಾನುಭವದ, ಪೂಜ್ಯ ಅಮೃತಾನಂದಪ್ಪಗಳ ತತ್ವಾನುಭವದ. ಅದಕ್ಕೆ ನಿಮ್ಗೆ ಏನೈತಲ್ಲ ದ್ವೇಷ ಅಸೂಯೆ ಎಲ್ಲ ಬಿಟ್ಟು ಮನಸ್ಸು ಶುದ್ಧ ಆಗ್ಯದ. ಮತ್ತು ಭಯ ಅನ್ನೋದು ದೂರ ಹೋಗ್ಯದ. ಅಪ್ಪಗಳು ಹೇಳಿದ್ರು ಭಯದಿಂದ ಸ್ಟಾರ್ಟ್ ಆಯಿತು ನಿರ್ಮಲ ಮನಸ್ಸು ಎಲ್ಲ ಹೇಳಿದ್ರಲ್ಲ ಅಪ್ಪಗಳು, ಅವನ್ನೆಲ್ಲ ಇಟ್ಕೋಬೇಕು. ಭಯ ಇರಬಾರ್ದು ಅಂತ ಹೇಳಿ ಮತ್ತೆ ನೀವು ಮನೆಗೆ ಹೋಗಿ ಗಂಡ ಹೆಂಡತಿ ಹೆದರ್ಲಿಲ್ಲ, ಹೆಂಡತಿ ಗಂಡ ಹೆದರ್ಲಿಲ್ಲ, ಮತ್ತೆ ಹಂಗೆ ಮಾಡಿಗಿಡೀರಿ. ಅದು ಏನಾಗಿತ್ತು ಅಂತಂದ್ರೆ ಹೆಂಡತಿ ಅಡ್ಗೆ ಮಾಡಿಲ್ದು, ಗಂಡ ಪಾಪ ಹೊಲ್ದಾಗ ದುಡಿದು ಬಂದಿದ್ದ, ಭಾಳ ಸುಸ್ತಾಗಿದ್ದವ. ಇನ್ನೇನು ಊಟ ಮಾಡ್ಬೇಕಂತ ಹೇಳಿ ಬ್ಯಾಳಿ ಪಲ್ಯ ಎಲ್ಲ ನೀಡಲು, ಬ್ಯಾಳಿ ಒಳಗೆ ಕಂಡಾಪಟ್ಟಿ ಖಾರ, ಹಿಂಗೆ ಒಂದು ರೊಟ್ಟಿ ತೊಗೊಂಡ ಬಾಯ್ದಾಗ ತುತ್ತಿಟ್ಟ, ಕಣ್ ತುಂಬ ನೀರು ಬಂದು ಅವನಿಗೆ. ಆಮೇಲೆ ಇನ್ನು ಹೋಗ್ಲಿ ಬಿಡ ಅಂಥೇಳಿ ಪಲ್ಯ ತೊಗೊಂಡ, ಪಲ್ಯ ಉಂಡ ಅದಕ್ಕೆ ಉಪ್ಪು ಹಾಕಿರಲಿಲ್ಲ, ಒಟ್ಟ ಉಪ್ಪು ಇಲ್ಲ ಖಾರನೂ ಇಲ್ಲ. ಗಂಡಗೆ ಸಿಟ್ಟು ಬತ್ತು ನೋಡು, ಮೊದಲೇ ಹಸಿದು ಬಂದಿದ್ದ, ಬಾಯಿಗೆ ರುಚಿ ಹತ್ತಲಿಲ್ಲ, ಏನು ಮಾಡ್ದವ, ಸರ್ದ ನಿಂತು ಹೆಂಡತಿ ಕಪಾಳ ಗಡ್ಡಿ ಕೂತ್ ಕೊಟ್ಟವ. ಈಕೆ ಹೊಡ್ಸ್ಕೊಂಡ್ಲು. ಹೆಣ್ಮಕ್ಳ ಸ್ವಭಾವ ಏನು, ಹೊಡ್ಸ್ಕೊಂಡು ಕೂಡಲೇ ನೀವೇನು ಮಾಡ್ತೀರಿ? ಯಾರು ಸುಟ್ಕೇಸ್ ರೆಡಿ ಮಾಡ್ಕೊಂಡು ಹೋಗ್ತಾರೆ? ಯಾರು ಹೋಗ್ಬಾರ್ದು ಅಂತಿರ್ತಾರೆ ನೋಡು, ಅವ್ರು ಏನು ಮಾಡ್ತಾರೆ, ಸೀದಾ ಅದು ಬೆಡ್ರೂಮ್ ಇರ್ತದಲ್ಲ ಅಲ್ಲಿ ಹೋಗಿ ಹೊಚ್ಕೊಂಡು ಮಕ್ಕೊಂಡ್ಬಿಡ್ತಾವ. ಆಯ್ತು ನೀನು ನೀನೇ ಮಾಡ್ಕೊಂತೇನು ಅಂಥೇಳಿ ಹೊಚ್ಕೊಂಡು ಮಕ್ಕೋತಾವ. ಪಾಪ ಇದಕ್ಕೆ ಏನೂ ಮಾಡಕ್ಕೆ ಬರ್ತಿರ್ಲಿಲ್ಲ. ಅವ ಏನು ಮಾಡ್ದ, ಇನ್ನು ಮತ್ತೆ ಏನಾರ ಮಾಡಿ ನಂಬರ್ಸಿ ಮತ್ತೆ ಅಡುಗೆ ಮಾಡ್ಬೇಕಂತ ಹೇಳಿ ಏನು ಮಕ್ಕೊಂಡಿಲ್ಲ ನೋಡು, ಹಗರ್ಕ್ ಹೋದ. ಏಳ ನನ್ನ ರಾಣಿ, ಏಳ ನನ್ನ ರಾಣಿ ಅಂತ ಹೇಳಿ ಹಗರ್ಕೆ ಎಬ್ಬಿಸ್ದ. ಎಲ್ಲರಿಗೂ ಹೊಡ್ಯೋಕ್ಕಾಗ್ತದೇನು? ಹಾದಿ ಮೇಲೆ ಬೀದಿ ಮೇಲೆ ಎಲ್ಲರಿಗೂ ಹೊಡ್ಯೋಕ್ಕಾಗುವುದಿಲ್ಲ. ಯಾರ ಮ್ಯಾಲೆ ಪ್ರೀತಿ ಇರ್ತದೆ ಅವ್ರಿಗೆ ಮಾತ್ರ ಹೊಡ್ಯೋಕ್ಕಾಗ್ತದೆ. ನಿನ್ನ ಮ್ಯಾಲೆ ನಾ ಭಾಳ ಪ್ರೀತಿ ಇದೀನಿ, ಅದಕ್ಕೆ ಹೊಡೆದೀನಿ ಏಳು. ಹೌದಾ, ನಾನು ನಿಮ್ಗೆ ಭಾಳ ಪ್ರೀತಿ ಮಾಡ್ತೀನಿ ರೀ ಅಂತೇಳಿ ಹಗರ್ ಕೆದ್ಲು ಹಿಂಗೆ ಬಡಿ ಸರ್ಸ್ಕೊಂಡ್ಲು. ಸರ್ಸ್ಕೊಂಡು ಸರದ ನಿಂತು ಕಪಾಳ ಗಡ್ಡಿ ಹೊಡೆದು ನೋಡು ಗಂಡಗೆ. ಅವ ಈ ಕಡೆ ಕೆನೆ ಹಿಡ್ಕೊಂಡು ಕೊಡ್ದ, ಮತ್ತೆ ಈ ಕಡೆ ಒಂದು ಹೊಡೆದ್ರು ರಪ್ಪ ಅಂಥೇಳಿ. ಅವಾಗ ಅಕ್ಕಿ ಅಂದ್ಲು, ನೀವು ಒಂದ ಪ್ರೀತಿ ಮಾಡ್ತೀರಿ, ನಾ ಡಬಲ್ ಡಬಲ್ ಪ್ರೀತಿ ಮಾಡ್ತೀನಿ ನೋಡ್ರಿ ಅಂತಂದಕ್ಕಿ.
ಹಿಂಗಲ್ಲ, ಅದಕ್ಕೆ ಹಂಗಲ್ಲ. ಅಪ್ಪಗಳು ಏನು ಹೇಳಿದ್ರ ನೋಡು, ಭ ಭಯವನ್ನು ಬಿಟ್ಟಿರ್ಬೇಕು. ಭಯ ಬರ್ತದ ಸಂಸಾರ ಕಟ್ಕೊಂಡಾಗ ಮಾತ್ರ ಭಯ, ಮುಂದೆ ಹ್ಯಾಂಗ ಮುಂದೆ ಹ್ಯಾಂಗ ಮುಂದೆ ಹ್ಯಾಂಗ ಚಿಂತೆ ಹುಟ್ಟೋದ ಅಲ್ಲಿ. ಅದಕ್ಕೆ ಸಂಸಾರ ಕಂಟ್ಕೋಲಿಲ್ಲ ಅಂತಂದ್ರೆ ಭಯ ಅನ್ನೋದು ಬರೋದಿಲ್ಲ. ಅದಕ್ಕೆ ಪೂಜ್ಯ ಅಮೃತಾನಂದ ಅಪ್ಪಗಳು ನಮ್ಗೆ ಭಾಳ ಖುಷಿ ಆಗ್ಯದ. ನಿಮ್ಗೆ ಆಗ್ಯದ ಇಲ್ಲೋ ಗೊತ್ತಿಲ್ಲ, ನಾ ಅಪ್ಪಗಳ ಜೊತೆ ಇರೋದು ಏನು ಕಾರಣ ಅಂತಂದ್ರೆ, ಸಿದ್ದೇಶ್ವರ ಅಪ್ಪಗಳ ಜೊತೆ ಸ್ವಲ್ಪ ದಿವಸ ಇದ್ದೇವಿ, ಇನ್ನು ಜೀವನದ ಪರ್ಯಂತರ ಪೂಜ್ಯ ಅಮೃತಾನಂದ ಅಪ್ಪಗಳ ಜೊತೆ ನಾವು ಏನೈತಿಲ್ಲ ಸಿದ್ದೇಶ್ವರ ಅಪ್ಪಗಳ ಮುಖಾಂತರ ಅವ್ರು ಕಂಡು ನಾವು ಅವ್ರ ಜೊತೆ ಇರಬೇಕು. ಇದು ಹಿಂಗೆ ಅಧ್ಯಾತ್ಮ ಕಾರ್ಯ ನಡಿಬೇಕು. ಮತ್ತು ಏನು ಪ್ರವಚನ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಏ ಹೆಂಗದ ಹಾಗೇ ಅದ ಅಪ್ಪಗಳ ಪ್ರವಚನ. ಯಾರ್ದು? ಅಮೃತಾನಂದ ಅಪ್ಪಗಳ ಪ್ರವಚನ. ಏನು ನೋಡಿದ್ರೆ ಲಿಂಗ ಮೆಚ್ಚಿ ಅಹುದು ಅಹುದು ಅನ್ನುವಂಗ ಅಪ್ಪಗಳು ಮಾತಾಡ್ತಾರೆ. ನಿಮ್ಮದು ಭವ ಎಲ್ಲ ಕಳಿಬೇಕು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು, ಆ ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು, ಭವ ನಾಸ್ತಿ ಆಗಬೇಕು, ಎಲ್ಲ ಚಿಂತೆ ಮರಿಬೇಕು, ಮನಸ್ಸಿನಲ್ಲಿ ಶುದ್ಧತೆ ಮೂಡಬೇಕು. ಹಾಂಗ ಪೂಜ್ಯ ಅಮೃತಾನಂದ ಅಪ್ಪಗಳು ನಮಗೆಲ್ಲ ಏನೈತಲ್ಲ ಅನುಭಾವದ ನೈವೇದ್ಯ, ಜ್ಞಾನದ ನೈವೇದ್ಯವನ್ನು ಉಣಬಡಿಸ್ಯಾರ. ಆ ಹುಡುಗಿ ಹೇಳಲು ಏನು, ಈಗ ನೋಡು, ನಾವು ಎಷ್ಟು ರೊಕ್ಕ ಕೊಟ್ಟರು ಊರಿಗೆ ನೀರು ಹೊಡ್ಯಕ್ಕಾಗ್ತದೇನು? ಆಗ್ತದ. ಕುಂಭಮೇಳ ಆಗ್ತದ ನಮ್ಮ ಭಾರತದಲ್ಲಿ ಕುಂಭಮೇಳ. ಹೋಗಿರನ ಕುಂಭಮೇಳಕ್ಕೆ? ಹೋಗಿಲ್ಲ ಅಂದ್ರೆ ಒಂದು ಸತಿ ಹೋಗಿ ಬರ್ರಿ ಕುಂಭಮೇಳಕ್ಕೆ. ಪ್ರಯಾಗರಾಜದಲ್ಲಿ ಕುಂಭಮೇಳ ಆಗ್ತದೆ. ಅಲ್ಲಿ ಗಂಗೆ, ಯಮುನೆ, ಸರಸ್ವತಿ ಮೂರು ನದಿಗಳು ಕೂಡ್ತವ. ಆ ನದಿಗಳು ಯಾರು ಆ ನದಿಗಳಲ್ಲಿ ಮಿಂದೇಳ್ತಾರ ಅವರು ದೇಹದ ಮಲಿನವನ್ನ ತೊಳ್ಕೋತಾರ. ಹಂಗ ಇಲ್ಲಿ ಒಂದು ಕುಂಭಮೇಳ ನಡೆದದ. ಎಲ್ಲಿ? ಮುಳಸಾವಳಗಿ ಒಳಗೆ ಕುಂಭಮೇಳ ನಡೆದದ. ಅದು ಯಾವ ಕುಂಭಮೇಳ ನಡೆದ ಅಂತಂದ್ರೆ ಪೂಜ್ಯ ಅಮೃತಾನಂದ ಪೂರ್ಣ ಅನ್ನುವಂಥ ಜ್ಞಾನದ ಕುಂಭಮೇಳ ನಡೆದದ. ಅಲ್ಲಿ ನೀವೆಲ್ಲ ಏನೈತಿಲ್ಲ ಮನದ ಮಲಿನವನ್ನು ತೊಳ್ಕೊಂಡು ಶುಭ್ರ ಆಗಿರಿ. ಅದಕ್ಕೆ ದೇವ್ರದ್ದು ನಂದು ಒಂದಿಷ್ಟು ಸೇವೆ ಇರಲಿ ಅಂತೇಳಿ ಊರು ತುಂಬ ಚಳಿ ಹೊಡೆದ. ಮತ್ತು ಹಂಗಲ್ಲ ಹರ್ಕೊಂಡು ಹೋಗುವಂಗಲ್ಲ, ಹರ್ಕೊಂಡು ಹೋಗುವಂಗ ಆಗಿಲ್ಲ ಮಳಿ. ಹೆಂಗಾಗ್ಯದ ಅಂತಂದ್ರೆ ಸುಮ್ ಚುಮು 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 ಚಳಿ ಹೊಡೆದಂಗೆ ಆಗ್ಯದ. ಅದು ದೇಹಕ್ಕೂ ತಂಪು ಕೊಟ್ಟಿರಬೇಕು, ಊರು ಸ್ವಚ್ಛ ಆಗಿರಬೇಕು, ಧೂಳು ಎದ್ದಿರಬಾರದು. ಹಂಗ ಏನೈತಿಲ್ಲ ಮಳಿ ಆಗ್ಯದ. ಯಾಕೆ ಆಗ್ಯದಪ್ಪ ಅಂದ್ರೆ ಪೂಜ್ಯ ಸಿದ್ದೇಶ್ವರ ಅಪ್ಪಗಳು ಇಲ್ಲಿ ಅದಾರ ಅಂತೇಳಿ ಮಳಿ ಆಗ್ಯದ. ನಿಮ್ದೆಲ್ಲ ಭಕ್ತಿ ಭಾಳ ದೊಡ್ಡದು. ಏನು ಭಕ್ತಿ ನಿಮ್ದೆಲ್ಲ? ಅವ್ರು ಅದಕ್ಕೆ ಹೇಳ್ತಾರೆ, ಭಕ್ತ ಅಂದ್ರೆ ಹೆಂಗಿರ್ತಾನ ಅಂತಂದ್ರೆ ಇರಬೇಕು ಭಕ್ತ ಹೆಂಗಿರಬೇಕು ಅಂತಂದ್ರೆ ಮುಳಸಾವಳಗಿ, ಚಿಕ್ಕರೂಗಿ, ಕಡ್ಲೇವಾಡಿ, ಮುಂದೆ ಈ ಕಡೆ ಎಲ್ಲ ಯಾರು ಬರತ್ತಾರ? ನನಗೆ ಈ ಕಡೆ ಮತ್ತು ಊರುಗಳ ಪರಿಚಯ ಇಲ್ಲ, ಯಾಕೋ ಸ್ವಾಮಿ ನಮ್ಮ ಊರ ಹೆಸರು ತೊಗೊಂಡಿಲ್ಲ ಅಂತ ಅಂದ್ಗಿಂದರಿ. ಹರ್ನಾಳ ಹಿಂಗೆಲ್ಲ ಭಾಳಷ್ಟು ಊರ ಕಡೆಯಿಂದ ಶಿವನಗಿಯಿಂದ ಬಂದಾರ. ಹಿಂಗೆ ಭಾಳಷ್ಟು ಕಡೆ ಎಲ್ಲ ಕಡೆಯಿಂದ ಬರಾಕತ್ತಾರ. ಭಕ್ತರು ಹೆಂಗಿರಬೇಕು ಅಂತಂದ್ರೆ ಸೆಟೆಯಾಡದ ಬ ಸೆಟೆಯಾಡದಾತ ಭಕ್ತ, ಕುಟಿಲ ಕುಹಕವ ಮರೆದಾತ ಭಕ್ತ, ನಿಟಿಲಾಕ್ಷನ ಧ್ಯಾನದಲ್ಲಿ ಇದ್ದಾತನೇ ಸದ್ಭಕ್ತ ನೋಡ ಅಖಂಡೇಶ್ವರ ಅಂಥೇಳಿ ಜೇವರ್ಗಿ ಷಣ್ಮುಖ ಹೇಳ್ತಾರೆ. ಅಂದ್ರೆ ಸೆಟೆಯಾಡದಾತ ಭಕ್ತ, ನೀವೆಲ್ಲ ಅಪ್ಪಗಳ ಕಡೆ ಬಂದ್ರಿ, ನಿಮ್ಗೆ ಬೇ ಯಾಕೆ ಸಿಕ್ಕದ ಅಂತಂದ್ರೆ ನಿಮ್ಮ ಊರಿಗೆ ಪ್ರವಚನ ನೀವು ಬಂದು ನಮ್ಮ ಊರಿಗೆ ಪ್ರವಚನಕ್ಕೆ ಬರ್ಬೇಕ್ರಿ ಅಂತ ಬರ್ತಾರ.
ಯಾಕ್ರೀ ಸ್ವಾಮಿಗಳ ಬರ್ತೀರೇನಿಲ್ಲ ನೀವು? ಬರಲಿಲ್ಲ ಅಂದ್ರೆ ಮತ್ತೆ ನೋಡ್ರಿ, ಎಂದೆಂದಿಗೂ ಬರೋದಿಲ್ಲ. ಸೆಟೆ ಮೃದು ಇರಬೇಕು, ಮಾತಿನಲ್ಲಿ ವಿನಯ ಇರಬೇಕು, ಕಿಂಕರತ್ವ ಇರಬೇಕು, ಸೆಟೆ ಆಡೋದಲ್ಲ. ಅದಕ್ಕೆ ಸೆಟೆ ಆಡದಾತ ಭಕ್ತ ಕುಟಿಲ ಕುಹಕ, ಇನ್ನೊಬ್ರಿಗೆ ಹಂಗಾಗಲಿ ಇವ್ರಿಗೆ ಹಂಗಾಗಲಿ, ಅವ ಏನೈತಲ್ಲ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನ ಬಯಸುವಂತ ಅವ ಭಕ್ತನೇ ಅಲ್ಲ. ನೀವೆಲ್ಲ ಇಷ್ಟೆಲ್ಲ ಇಲ್ಲಿ ಕೇಳಿ ಹೋದ್ರಿ, ಕೇಳಿ ಹೋದ ಮ್ಯಾಲ ಯವ್ವ ಹೆಂಗ್ರ ಆಗ್ಲಿವ, ಆಕಿನ ಮನೆ ಉರಿ ಹತ್ತಲಿ ಅಕ್ಕ ಅಂತಂದ್ರೆ ಮುಗಿದು ಹೋಯ್ತಲ್ಲಿ. ಆಕಿ ಚೋಳ ಕಡಿಲಿ ಹಾವು ಕಡಿಲಿ, ಅದು ಯಾರಿಗೂ ಕಡಿದಿಲ್ಲ, ಫಸ್ಟ್ ನಿನಗೆ ಕಡಿತದ, ಹೌದಲ್ಲ? ಅದಕ್ಕೆ ಕುಟಿಲ ಕುಹಕವನ್ನ ಮರೆದಾತ ಭಕ್ತ. ಮತ್ತು ಯಾರು ನಿಜವಾದ ಭಕ್ತರು ಅಂತಂದ್ರೆ ಯಾರು ನಿಟಿಲಾಕ್ಷನ ಧ್ಯಾನದಲ್ಲಿ ಇರ್ತಾರ ನೋಡು, ಪರಮಾತ್ಮನ ಧ್ಯಾನದಲ್ಲಿ ಇರ್ತಾರ, ಪಾರಮಾರ್ಥದ ಧ್ಯಾನದಲ್ಲಿ ಇರ್ತಾರ. ಅಮೃತಾನಂದ ಪೋಳು ಏನು ಹೇಳಿದ್ರು ಅಂತೇಳಿ ಕೇಳಿ ಅದೇ ಧ್ಯಾನದಲ್ಲಿ ನಿಧಿಧ್ಯಾಸದಲ್ಲಿ ಯಾರು ಇರ್ತಾರಲ್ಲ ಅವರು ಭಕ್ತರು. ಅವ್ರು ಯಾರಪ್ಪ ಅಂತಂದ್ರೆ ಮುಳಸಾವಳಗಿ ಮತ್ತು ಸುತ್ತಮುತ್ತಲ ಗ್ರಾಮದ ಭಕ್ತರು. ನೀವು ಹಂಗಿದ್ರಿ ಅಂತೇಳಿ ಬಂದಿರಿ, ಇಲ್ಲ ಅಂದ್ರೆ ನಿಮ್ಗೆ ಎಬ್ಬಿಸ್ಬೇಕಂದ್ರೆ ಭಾಳ ಕಷ್ಟ ನಿಮಗೆಲ್ಲ. ಹೇಳ್ತೀರ ಅರಕ್ಕೆ ಆರಕ್ಕೆ ಕೇಳೋದಿಲ್ಲ. ಅವು ಪಕ್ಷಿಗಳದ ನೋಡು, ಗುಬ್ಬಿ ಆಮೇಲೆ ಗಿಳಿ ಬೇರೆ ಬೇರೆ ಅವು ಗಾಬರಿಗ್ಯಾವ. ದಿವಸ ನಾವ ನಾಲ್ಕು ಗಂಟೆ ಕೇಳ್ತಿದ್ದೀವಿ, ನಾಲ್ಕು ಗಂಟೆಗೆ ಎದ್ದು ಚುಯ್ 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 ಅನ್ಕೋತ ಇವ್ರಿಗೆ ಎಬ್ಬಿಸ್ತೀವಿ. ಏಳಕ್ಕೆ ಆರು ಏಳು ಗಂಟೆ ಆಗ್ತಿತ್ತು. ಇವ್ರು ನೋಡಿದ್ರೆ ನಮ್ಕಿಂತ ಮೂರಕ್ಕೆ ಎರಡಕ್ಕೆ ಹೇಳಕತ್ತವ್ರು, ಇವ್ರು ಯಾ ಏನಾಗ್ಯದ ಇವ್ರಿಗೆ ಅಂತ ಅವು ಚಿಂತೆ ಮಾಡಕತ್ತಾವ. ಯಾವ ಪಕ್ಷಿಗಳು ಚಿಂತೆ ಮಾಡಕತ್ತಾವ, ಇವ್ರು ಎದ್ದು ನಮಗೆ ಎಬ್ಸಾಕತ್ತಾರಲ್ಲ ಅಂತೇಳಿ ಅವಕ್ಕೆ ಆಶ್ಚರ್ಯ ಆಗ್ಯದ. ಯಾಕ ಅಂತಂದ್ರೆ ಜ್ಞಾನ ಇತ್ತು ಅಂತಂದ್ರೆ ಅಜ್ಞಾನದ ನಿದ್ದೆ ಹೊರಟು ಹೋಗ್ತದಂತ. ಅದು ಎಲ್ಲಿ ತಿಳಿತದ ಅಂತಂದ್ರೆ ಇಲ್ಲಿ ಮುಳಸಾವಳಿಗೆಯಲ್ಲಿ ತಿಳಿಯಾಗ್ತದೆ. ಮತ್ತೆಲ್ಲ ಅಪೋಳ ಎಲ್ಲೆಲ್ಲಿ ಹೋಗ್ತಾರ ನೋಡಿ ಅಲ್ಲಿ ತಿಳಿಯಾಗ್ತದೆ ನಮ್ಗೆ. ಅಲ್ಲಿ ಅಜ್ಞಾನದ ನಿದ್ದೆ ಅನ್ನೋದು ಇರೋದಿಲ್ಲ. ಅದಕ್ಕೆ ಕೊನೆಗೆ ಒಂದು ದೃಷ್ಟಾಂತ ಹೇಳಿ ಮುಗಿಸ್ತೀನಿ ನಾನು. ಏನಾಗಿತ್ತು ಅಂತಂದ್ರೆ, ಒಬ್ಬ ತಪಸ್ವಿ, ಅವ ತಪಸ್ವಿ ದೇವರ ಒಂದು ಕೃಪೆಗೆ ಪಾತ್ರನಾಗಬೇಕು, ದೇವರ ದರ್ಶನ ಪಡ್ಕೋಬೇಕು, ದೇವರು ನನಗೆ ಪ್ರತ್ಯಕ್ಷ ಆಗಬೇಕು ಅಂತೇಳಿ ಅವನಿಗೆ ಭಾಳ ಹಂಬಲ. ಅದಕ್ಕೆ ಅವ ಏನು ಮಾಡ್ತಿದ್ದ ಅಂದ್ರೆ ಕಠಿಣ ತಪಸ್ಸು ಮಾಡ್ತಿದ್ದ. ಕಠಿಣ ತಪಸ್ಸು ಮಾಡ್ತಿದ್ದ. ಎಷ್ಟು ಸುಮಾರು ವರ್ಷಗಳಿಂದ ಆ ತಪಸ್ಸು ಮಾಡ್ತಿದ್ದ. ಹ್ಯಾಂಗ ತಪಸ್ಸು ಅಂತಂದ್ರೆ, ಕಾಲಿಗೆ ಈ ಕಾಲದ ನೋಡು, ಈ ಬೇವಿನ ಮರ ಅದಲ್ಲ, ಈ ಬೇವಿನ ಮರ ಅದು ಹ್ಯಾಂಗಿತ್ತು ಅಂತಂದ್ರೆ ಬುಡಕ ದೊಡ್ಡ ಪಾತಾಳ, ಪಾತಾಳ ಗೊತ್ತಾಗ್ತದಲ್ಲ ರಂಧ್ರ. ಈ ಮಲ್ಲಯ್ಯನ ಗುಡ್ಡಕ್ಕೆ ಹೋದ್ರೆ ಕಂದಕ ಅಂತ ಕರಿತಾರ ನೋಡು, ಗುಡ್ಡದ ಕೆಳಗೆ ಪ್ರತಾಪ್ ಪ್ರತಾಪ್ ಪ್ರಪಾತ ಇರ್ತದ ನೋಡು, ಆ ಪ್ರಪಾ ಪ್ರಪಾತ ಇತ್ತು. ಅಲ್ಲಿ ಏನು ಮಾಡಿದ್ದ ಅಂತಂದ್ರೆ ತನ್ನ ಕಾಲ ಎದಕ್ಕೆ ಬೇವಿನ ಮರಕ್ಕೆ ಇದು ಮಾಡಿ ಆಮೇಲೆ ಅದಕ್ಕೊಂದು ಕಬ್ಬಿಣದ ಒಂದು ಇದು ಹಾಕಿದ್ದ, ಏನು ಚೈನ ಸರಪಳಿ ಕಟ್ಕೊಂಡು ಜೋತ್ ಬಿದ್ದಿದ್ದ. ಅಂದ್ರೆ ಕಾಲ ಮ್ಯಾಲ ತಲೆ ಕೆಳಗೆ ಜೋತ್ ಬಿದ್ದಿದ್ದ. ಅದನ್ನ ನೋಡಿ ಎಲ್ಲರೂ ಪ್ರಭಾವಿತರಾಗಿದ್ರು. ಓ, ಅವ್ರು ಕೇಳೋರು, ಯಾಕ್ರಿ? ಇಲ್ಲ, ನನಗೆ ಯಾವಾಗ ಪರಮಾತ್ಮ ದರ್ಶನ ಆಗ್ತದ ನೋಡು, ಮಲ್ಲಯ್ಯನ ದರ್ಶನ ಆಗ್ತದ ನೋಡು, ಪೂಜ್ಯ ಸಿದ್ದೇಶ್ವರಪ್ಪನ ದರ್ಶನ ಆಗ್ತದ, ಅವಾಗ ನಾವು ಏನೈತಲ್ಲ ಈ ತಪಸ್ಸು ನಿಲ್ಲಿಸ್ತೀವಿ ಅಂಥೇಳಿ ಯಾವಾಗ ಯಾವಾಗ ದೇವ್ರ ಪ್ರತ್ಯಕ್ಷ ಆಗ್ತಾನ, ಮತ್ತು ಇದು ಯಾವಾಗ ಸರಪಳಿ ಕಡ್ದು ಬೀಳ್ತದ ಅವಾಗ ನಂಗೆ ದೇವ್ರ ಪ್ರತ್ಯಕ್ಷ ಆಗ್ತಾನ ಅಂತೇಳಿ ಅವನೊಂದು ನಂಬಿಕೆ. ಹಂಗೆ ತಪಸ್ಸು ಮಾಡಾಕತ್ತಿದ್ದ ವರ್ಷಾನುಗಟ್ಲೆ. ಅವಾಗ ಒಬ್ಬ ಮುಗ್ಧ ಭಕ್ತ, ಅವ ಮುಳಸಾವಳಗಿ ಭಕ್ತವ, ಅವ ಏನು ಮಾಡ್ದ, ಹೌದು ನನಗೂ ಏನೈತಲ್ಲ ದೇವ್ರ ಪ್ರತ್ಯಕ್ಷ ಆಗಬೇಕು, ಮಲ್ಲಯ್ಯ ಪ್ರತ್ಯಕ್ಷ ಆಗಬೇಕು ಅಂಥೇಳಿ ಅವನೇನು ಮಾಡ್ದ, ಅವನು ಸುತ್ತಳಿ ಕಟ್ಕೊಂಡ. ಏನು ಸುತ್ತಳಿ ಸುತ್ತಳಿ ಕಟ್ಕೊಂಡ. ಸುತ್ತಳಿ ಕಟ್ಕೊಂಡು ಅವನು ಗಿಡ ಕೆಳಗ ಪ್ರಪಾತ ಕಟ್ಕೊಂಡು ಅವನು ಐತಲ್ಲ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತೇಳಿ ಅವನು ಧ್ಯಾನ ಮಾಡಕತ್ತ. ಅವ ಕಟ್ಕೊಂಡು ಹದಿನೈದು ನಿಮಿಷ ಆಗಿರಲಿಲ್ಲ, ಅದೇನು ಸುತ್ತಳಿ ಕಟ್ಕೊಂಡಿದ್ದ ನೋಡು, ಸುತ್ತಳಿ ಏನು ಗೊತ್ತಾಗ್ತಲ್ಲ ಕಾತ, ಅದು ಕಟ್ಕೊಂಡಿದ್ದು ನೋಡದ ಬಿಚ್ಚಿ ಬಿಡು, ಹರಿದು ಬಿಡ್ತದ. ಹರಿದು ಬಿಡು ಕೂಡಲೇ ಅವ ಓಂ ನಮಃ ಶಿವಾಯ ಏನಾಗ್ತದೆ, ಪ್ರಜ್ಞೆನೇ ಇರಲಿಲ್ಲ. ಕಣ್ಣು ತೆಗೆದು ನೋಡ್ತಾನ, ಸಾಕ್ಷಾತ್ ಮಲ್ಲಯ್ಯನ ತೊಡಿ ಮೇಲೆ ಬಿದ್ದಿರ್ತಾನ ಅವ. ಯಾರು? ಮುಳಸಾವಳಗಿ ಭಕ್ತ ಮಲ್ಲಯ್ಯನ ತೊಡಿ ಮೇಲೆ ಬಿದ್ದಿರ್ತಾನ. ಅವಾಗ ಅವ ಅಂತಾನ, ನಾ ಈ ಕಟ್ಕೊಂಡು ಹತ್ತಿಲ್ಲ ಹದಿನೈದು ನಿಮಿಷ ಆಗಿಲ್ಲ, ನನಗೆ ಯಾಕೆ ದರ್ಶನ ಕೊಟ್ಟಿ ಮಲ್ಲಯ್ಯ? ಅಲ್ಲಿ ಏನೈತಲ್ಲ ಒಬ್ಬ ತಪಸ್ವಿ ಸುಮಾರು ಹತ್ತು ಇಪ್ಪತ್ತು ವರ್ಷದಿಂದ ನೀನು ತಪಸ್ ಮಾಡಾಕತ್ತಾನ, ಅವನಿಗೆ ಯಾಕೆ ನೀ ದರ್ಶನ ಕೊಡ್ಲಿಲ್ಲ ಅಂದ ಕೂಡಲೇ ಅವಾಗ ಮಲ್ಲಯ್ಯ ಒಂದು ಚಲೋ ಮಾತು ಹೇಳ್ತಾನ. ಏನು ಹೇಳ್ತಾನ ಅಂತಂದ್ರೆ, ನೋಡಪ್ಪ, ಅವ ನನ್ನ ಮೇಲೆ ಭರವಸೆ ಭರವಸೆ ಇಟ್ಟಿಲ್ಲ, ನನಕ್ಕಿಂತ ಜಾಸ್ತಿ ಆ ಕಬ್ಬಿಣ ಸರಪಳಿ ಏನು ಕಟ್ಕೊಂಡ ಅದ್ರ ಮೇಲೆ ಭರವಸೆ ಅವ್ನು ಜಾಸ್ತಿ. ಆದ್ರೆ ನಿಂದೇನು ಭರವಸೆ ಏನದಲ್ಲ, ನಿಂದು ಸುತ್ತಳಿ ಮೇಲೆ ಭರವಸೆ ಇಲ್ಲ, ನನ್ನ ಮೇಲೆ ಭರವಸೆ ಅದ, ಅದಕ್ಕೆ ನಿನಗೆ ಹದಿನೈದು ನಿಮಿಷದಾಗ ನಾನು ಏನೈತಿಲ್ಲ ನಿನಗೆ ದರ್ಶನ ಕೊಟ್ಟಿನಿ ಅಂತ ಹೇಳಿ ಹೇಳ್ತಾನೆ. ಹಂಗ ಪೂಜ್ಯ ಅಮೃತಾನಂದ ಅಪ್ಪಗಳು ಇಲ್ಲಿ ಬರ್ಬೇಕಂತಂದ್ರೆ ನೀವು ಯಾರ ಮೇಲೆ ಭರವಸೆ ಇಟ್ಟಿದ್ರಂತಂದ್ರೆ ನಡೆದಾಡುವ ದೇವರು ಸಿದ್ದೇಶ್ವರಪ್ಪಗಳು ಸ್ವರೂಪರಾಗಿರುವಂಥ ಪೂಜ್ಯ ಅಮೃತಾನಂದ ಅಪ್ಪಗಳು ನಮ್ಮ ಗ್ರಾಮಕ್ಕೆ ಬರಬೇಕು, ಯಾವಾಗ ಬರ್ತಾರ ಅಂಥೇಳಿ ಒಂದು ತಿಂಗಳಿಂದ ಕಾಯ್ಕೊಂಡು ಕೂತಿರಲ್ಲ, ಅದಕ್ಕೆ ನಿಮಗೇನೈತಿಲ್ಲ ಜ್ಞಾನ ದರ್ಶನ ಬೇಗ ಆಗ್ಯದ. ನೀವು ಹೀಗೆ ಅಧ್ಯಾತ್ಮ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇರೋದು, ಮತ್ತು ಚಲೋತ್ನೆ ಖುಷಿಯಿಂದ ಇರೋದು. ಯಾರಿಗೂ ಕೆಟ್ಟದನ್ನು ಬಯಸಬೇಡ್ರಿ, ಯಾರಿಗೂ ಕೈಯನ್ನು ಲಟ್ಟಿ ಮುರಿಬೇಡ್ರಿ. ಗೊತ್ತಾಗ್ತದಲ್ಲ, ಹೌದಲ್ಲ? ಇವು ಗಣಮಕ್ಕಳಾದವ್ರು ಅವು ಏನು ಮಾಡ್ತಾವ, ಅವು ಯಾರೇ ಆಗ್ಲಾರ ಇದು ತಿಳ್ಕೊ, ಅವ್ರು ಬರೀ ಹಿಂಗೆ ಗುರಾಯಿಸ್ಕೋತ ನೋಡ್ಕೋತ ಕುಂದಿರ್ತಾರೆ ಯಾರಿಗೆ ಆಗ್ಲಾರ್ದವ್ರಿಗೆ. ಅದಕ್ಕೆ ಆಗ್ಲಾರ್ದವ್ರಿಗೂ ಒಂದೇ ರೀತಿ ನೋಡೋದು, ಆಗೋರಿಗೂ ಒಂದೇ ರೀತಿ ನೋಡೋದು, ಎಲ್ಲರಿಗೂ ಸಮದೃಷ್ಟಿಯಿಂದ ನೋಡಿ ನಾವು ಬದುಕೋದು ಕಲ್ತೀವಿ ಅಂತಂದ್ರೆ ಅಪ್ಪಗಳ ಪ್ರವಚನ ಕೇಳಿದ್ದಕ್ಕೂ ಸಾರ್ಥಕ ಆಗ್ತದೆ. ಮತ್ತು ನಮ್ಮ ನಿಂಗರಾಯ ಮಹಾರಾಜರು ಇದೇ ಊರಿನವರು, ಅವರು ಭಾಳ ಸೇವೆ, ಅಪ್ಪಗಳ ಮೇಲೆ ಭಾಳ ಭಕ್ತಿ, ಸಿದ್ದೇಶ್ವರಪ್ಪಗಳ ಮೇಲೆ ಭಕ್ತಿ. ಆಮೇಲೆ ಮೊದಲು ಪರಿಚಯ ಇರಲಿಲ್ಲ, ಅವರು ಚಿಕ್ಕ ರೂಗಿ ಒಳಗೆ ಪರಿಚಯ ಆದರು. ಈಗ ಎಷ್ಟು ಹತ್ತಿರ ಆಗ್ಯಾರಪ್ಪ ಅಂತಂದ್ರೆ, ಅಪ್ಪಗಳು ಅಪ್ಪರು ನೀವೆಲ್ಲೇ ಇದ್ರೂ ಕೂಡ ನಾವು ಬರ್ತೇವೆ, ನಿಮ್ಮ ಸೇವೆಯನ್ನು ಮಾಡ್ತೇವೆ. ಇಷ್ಟು ದಿವಸ ನಾವು ಬೇರೆ ಪಥದಾಗ ಇದ್ದೇವೆ, ಇನ್ನು ಮ್ಯಾಲ ಜ್ಞಾನ ಪಥಕ್ಕೆ ನಾವು ಏನೈತಲ್ಲ ಸದಾ ನಿಮ್ಮ ಜೊತೆಗೆ ಇರ್ತೀವಿ ಅಂಥೇಳಿ ಅಪ್ಪಗಳು ಶಿಷ್ಯತ್ವವನ್ನು ಪಡೆದಾರ. ಅದಕ್ಕೆ ಅವರು ನಿಂಗರಾಯ ಮಹಾರಾಜರು ಭಾಳ ಸೇವಾ ಅವ್ರದ್ದು, ಸೇವಾ ದೃಷ್ಟಿ ಅವ್ರದ್ದು. ಅಭ್ಯಾಸ, ವಿದ್ಯೆ, ಇರಲಿ, ಅದ್ರ ಜೊತೆಗೆ ಸೇವೆ ಅನ್ನುವಂಥದ್ದು ಭಾಳ ದೊಡ್ಡದು. ಈ ಪ್ರಪಂಚ ಎದ್ರ ಮೇಲೆ ಹೋಗ್ತಿರ್ತದೆ ಅಂತಂದ್ರೆ ಸೇವೆ ಮೇಲೆ ಹೋಗ್ತಿರ್ತದೆ. ಅದಕ್ಕೆ ನೀವೆಲ್ಲರೂ ಅವ್ರಿಗೆ ಐತಲ್ಲ ಜೋರಾ ಚಪ್ಪಾಳೆಯನ್ನು ತಟ್ಟಿ ಅವ್ರು ಹೇಗೆ ಹೇಳ್ತಾರೆ ಹಾಗೆ ಕೇಳ್ಕೋತಾ ಈ ಗ್ರಾಮದಲ್ಲಿರೋದು ಪೂಜ್ಯ ನಮ್ಮ ದಯಾನಂದ ಪೋಡು. ಅವ್ರು ನೋಡಿದ್ರೆ ದಯ ಹೆಂಗಿರ್ತದೆ ಅಂತಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗ್ತದೆ. ಅವ್ರು ಯಾರು ಬಂದರು ಹ್ಞೂ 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 ಎಲ್ಲರಿಗೂ ಏನೈತಲ್ಲ ಅವರು ಸಮವಾಗಿ ಕಾಣ್ತಾರೆ. ಮತ್ತು ಭಾಳ ಏನೈತಲ್ಲ ಶಾಂತ ಸ್ವಭಾವದವರು, ದಯ ಹೆಂಗಿರ್ತದೆ ಹಾಗೆ ಅದಾರ. ಯಾರಿಗೂ ಕೆಟ್ಟದನ್ನು ಬಯಸೋರು ದೂರ ದೂರ ಉಳಿತು. ಅವರೆಲ್ಲರನ್ನೂ ಒಂದೇ ರೀತಿ ಕಾಣುವಂಥ ಸ್ವಭಾವ, ಭಾಳ ಸೌಮ್ಯ ಸ್ವಭಾವ. ಇನ್ನು ತಾಯಿಯವರ ಬಗ್ಗೆ ನಿಮ್ಗೆ ಹೇಳಬೇಕಾಗಿಲ್ಲ. ಅವ್ರು ಮಾತಾಡಕತ್ತಂದ್ರೆ ಅವ್ರ ಸಿಡಿಲು ಗುಡುಗು ಎಲ್ಲ ಬೀಳ್ತಾವೆ. ಹಂಗೆ ಅವರು ಪೂಜ್ಯ ಯೋಗೇಶ್ವರಿ ಮಾತಾಜಿಯವರು ಹಂಗೆ ಅದಾರ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿದ್ದಕ್ಕೆ ಭಾಳ ಖುಷಿ ಅನಿಸದ. ಇನ್ನು ಕೊನೆಗೆ ನಮ್ಮ ಬಸವಾನಂದ ಪೋಡು, ನೀವೆಲ್ಲ ಬಂದ್ರೆ ಗೊತ್ತಾಗ್ತದೆ ನಾವು ಕ್ರಿಕೆಟ್ ಆಡ್ತೀವಿ, ಜಗಳ ಆಡ್ತೀವಿ. ಕೆಲವು ಜನ ಏನು ಹೊಡೆದಾಡಕತ್ತಾರ ಸ್ವಾಮಿ ಅಂತ ಅನಿಸ್ತದ. ಆದ್ರೆ ಹಂಗಲ್ಲ, ಅವ್ರು ಎಷ್ಟು ಆ್ಯಕ್ಟಿವ್ ಅಂತಂದ್ರೆ ಈ ಒಂದೇ ಮಾತು ಹೇಳ್ಬೇಕಂತಂದ್ರೆ ರಾಮ ಇದ್ದಲ್ಲಿ ಯಾರು ಇರ್ತಾರೆ? ಹನುಮಂತ. ಹಂಗೆ ಪೂಜ್ಯ ಅಮೃತಾನಂದ ಅಪ್ಪಗಳು ಎಲ್ಲಿರ್ತಾರೆ ಅಂತಂದ್ರೆ ಹಂಗೆ ಹನುಮಂತನಂಗೆ ನಮ್ಮ ಪೂಜ್ಯ ಬಸವಾನಂದ ಸ್ವಾಮಿಗಳು ಇರ್ತಾರೆ ಅಂತ ತಿಳ್ಕೊಂಬೋದು. ಅವರು ಮುಂದೆ ಅದಾರ ಅಂತಂದ್ರೆ ಅವು ಸಂಜೀವಿನಿ ತೊಗೊಂಬ ಅಂತ ಹೇಳ್ದಂತ ರಾಮ, ಅವು ಸಂಜೀವಿನಿ ಗುಡ್ಡ ತಗೊಂಬಂದಲ್ಲ, ಹಂಗದಾರ ಅವರು. ಅದಕ್ಕೆ ಅಪ್ಪಗಳು ಸುಮ್ಮ ಹಿಂಗೆ ಸೂಕ್ಷ್ಮ ಹೇಳಿದ್ರೆ ಸಾಕು, ಅವ್ರು ಎಲ್ಲ ತಿಳ್ಕೊಂಡು ಮಾಡುವಂಥ ಕಾರ್ಯ ಸಮರ್ಥದ. ಅದಕ್ಕೆ ಪೂಜ್ಯರಾಗಿರುವಂಥ ಬಸವಾನಂದ ಸ್ವಾಮಿಗಳು ಧನ್ಯವಾದ ಹೇಳುತ್ತಾ, ನಮ್ಮ ಪ್ರಜ್ಞಾನ ಸ್ವಾಮಿಗಳು ಇನ್ನೂ ಮರದೇವರು ಭಾಳ ಒಳ್ಳೆಯವರು ಅದಾರ ಅವರು, ಮತ್ತು ಭಾಳ ಸೇವಾ ಮನೋಭಾವ ಅವರು ನಿಮ್ಮ ಊರೊಳಗೆ ಅದಾರ. ಮತ್ತು ನಿಮ್ದೆಲ್ಲ ಅತಿಥಿ ಸತ್ಕಾರ, ನಿಮ್ಮ ಪ್ರಸಾದ ಉಂಡು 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 ನಮಗತ್ರ ಸಾಕಾಗ್ಯದ. ಇನ್ನು ಹೋಗಿದ್ವಿ ಅಪ್ಪಗಳು ಅಂತ ಇದ್ರಿ, ಇನ್ನು ಹೋದ ಮೇಲೆ ಸುಮ್ಮ ಉಪವಾಸ ಮಾಡುನ್ರಿ ಏನಾಗಿದ್ರು ಅವ್ರು. ಅಂದ್ರೆ ಅಷ್ಟು ನೀವೆಲ್ಲ ಏನೈತಿಲ್ಲ ಉಣಿಸಿರಿ ತಿನ್ನಿಸಿರಿ ನಿಮ್ಮ ಸೇವಾಕ. ಮತ್ತು ನಮ್ಮ ಸಾಯಿಬಣ್ಣ ಅದು ಒಂದು ಮಠನೇ ಆಗ್ಬಿಟ್ಟದ, ಆಶ್ರಮ ಆದಂಗೆ ಆಗ್ಬಿಟ್ಟದ ಸಾಹಿಬ್ಗೌಡ್ರು. ಅದಕ್ಕೆ ಅವ್ರ ಮನಿ ಅಂತಂದ್ರೆ ನಮ್ಗೆ ಮನಿ ಅಂತ ಅನಿಸೇ ಇಲ್ಲ, ಅದು ಅದೊಂದು ಆಶ್ರಮ ಆಗ್ಬಿಟ್ಟದ. ಮುಂದೆ ಸುತ್ತಾಲು ಗಿಡಗಳು ಅದು ಇದು ಮತ್ತು ರಂಗೋಲಿ ಹಾಕಿದವರು ಎಲ್ಲರಿಗೂ ಏನೈತಿಲ್ಲ ನಿಮಗೆಲ್ಲ ದೇವ್ರು ಒಳ್ಳೇದು ಮಾಡಲಿ ಅಂಥೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಮೆಚ್ಚಿ ಹೌದೌದು ಎನ್ನುವಂತೆ ಪೂಜ್ಯರು ಮಾತನಾಡಿದ್ದಾರೆ. ಅವರಿಗೆ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗ ಪರಮ ಪೂಜ್ಯರು, ಅನುಭಾವಿಗಳು, ಮಾತೃದಯದ ವಾತ್ಸಲ್ಯ ಮೂರ್ತಿ, ಕರುಣಾಮಯಿಗಳಾಗಿರ್ತಕ್ಕಂಥ ನಿಮ್ಮೂರಿನ ಸಿದ್ಧಾರೂಢ ಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ದಯಾನಂದ ಮಹಾಸ್ವಾಮಿಗಳವರಿಂದ ಆಶೀರ್ವಚನ.
ಓಂ ಸಿದ್ಧ ಸದ್ಗುರುಪಾದಾಬ್ಜಂ ಜನನಿ ಜನಕಸ್ತಥಾ ತತೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ.
ಪ್ರಾತಸ್ಮರಣೀಯರಾದ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳನ್ನು ಎನ್ನರುತ್ಪದ್ಮದಲ್ಲಿ ಧ್ಯಾನಿಸುತ್ತ, ಪರಮಪೂಜ್ಯರು ಜ್ಞಾನಯೋಗಿ ಸಿದ್ಧೇಶ್ವರ ಅಪ್ಪಂಗಳವರ ದಿವ್ಯ ಅಡಿದಾವರಿಗಳ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ, ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಬೀದರದ ಸದ್ಗುರು ಅಪ್ಪಂಗಳವರ ಪವಿತ್ರ ಪಾದಾರವಿಂದಗಳಿಗೆ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಪರಮಪೂಜ್ಯರು ಅಮೃತಾನಂದ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಿಗಳ ಅನಂತ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸುತ್ತ, ಹಾಗೂ ನಮ್ಮವರೇ ಆದಂಥ ಪೂಜ್ಯ ಯೋಗೇಶ್ವರಿ ತಾಯಿಯವರ ದಿವ್ಯ ಚರಣಾರವಿಂದಗಳಿಗೆ ಅನಂತ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸುತ್ತ, ವೇದಿಕೆಯ ಮೇಲೆ ಉಪಸ್ಥಿತಿರುವಂಥ ಎಲ್ಲ ಮಹಾತ್ಮರ ಅಡಿದಾವರಿಗಳಿಗೂ ಹಣೆಮಣೆದು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಆತ್ಮಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ ಆಗಮಿಸಿದ ಸಮಸ್ತ ತಮ್ಮೆಲ್ಲರ ಪವಿತ್ರ ಹೃದಯಕ್ಕೆ ಸಾಕ್ಷಿಯಾಗಿ ಬೆಳಗುವ ಪರಮಾತ್ಮನಿಗೆ ಅಭಿವಂದಿಸುತ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು. ಯಾವ ಈ ಪವಿತ್ರವಾದಂಥ ಗ್ರಾಮದಲ್ಲಿ ಆಧ್ಯಾತ್ಮದ ಒಂದು ಜ್ಞಾನದ ಹೊಳೆಯನ್ನು ಹರಿದು ಬಂದಿರತಕ್ಕಂಥದ್ದು, ಇವತ್ತು ಆ ಕಾರ್ಯಕ್ರಮ ಮಂಗಲಗೊಳ್ಳತಕ್ಕಂಥದ್ದು. ಮನುಷ್ಯ ಜನ್ಮ ಬಂದ ಬಳಿಕ ಏನು ಮಾಡಬೇಕು ಅದು ಮಾಡಲಿಲ್ಲ ಅಂತಂದ್ರೆ ಹ್ಯಾಗ ನೀವು ತಾಯಂದಿರು ಅಡುಗೆ ಮಾಡ್ತೀರಿ, ಪಲ್ಯಕ್ಕೆ ಉಪ್ಪು ಹಾಕ್ತಿರಿಲ್ಲ, ಉಪ್ಪು ಹಾಕಲಿಲ್ಲ ಅಂದ್ರೆ ಅಡುಗೆ ರುಚಿ ಆಗುವುದಿಲ್ಲ. ಹಂಗ ಪರಮಾತ್ಮ ನಮ್ಮೆಲ್ಲರಿಗೂ ಸುಂದರವಾದಂಥ ಶರೀರ, ಇಂದ್ರಿಯ, ಮನಸ್ಸು, ಬುದ್ಧಿಯನ್ನು ಕೊಟ್ಟು ಈ ಭವಸಂಸಾರಕ್ಕೆ ಕೊಟ್ಟು ಕಳಿಸಿದ್ದಾನೆ. ಇದರ ದ್ವಾರ ಒಂದು ವೇಳೆ ನಾವು ಭಗವಂತನ ಅರಿಯದಿದ್ದರೆ ನಮ್ಮಂಥ ಕೃತಜ್ಞರು ಜಗತ್ತಿನಲ್ಲಿ ಮತ್ಯಾರದರ ಅಂತ ಕೇಳ್ತಾರೆ. ಅದಕ್ಕೆ ಪರಮಾತ್ಮನ ಒಂದು ಧ್ಯಾನ ಚಿಂತನೆ, ಪರಮಾತ್ಮನ ಜ್ಞಾನ, ಇವೆಲ್ಲವನ್ನು ಪರೋಪಕಾರ ಪುಣ್ಯ ಕೆಲಸವನ್ನು ಮಾಡತಕ್ಕಂಥದ್ದು ಮನುಷ್ಯನಿಗೇ ಬರ್ತದ ಅಂತ ಹೇಳ್ತಾರೆ. ಅದಕ್ಕೆ ಮನುಷ್ಯನಲ್ಲಿ ಏನು ಅಂತ ಕೇಳ ಒಳ್ಳೆ ಸದ್ಗುಣಗಳನ್ನು ಇರಬೇಕು. ಸದ್ಗುಣದಿಂದ ಇತ್ತು ಅಂದ್ರೆ ಸದ್ಗುಣದಿಂದ ದೇವರಾಗ್ಲಿಕ್ಕೆ ಬರ್ತದ, ದುರ್ಗುಣದಿಂದ ರಾಕ್ಷಸರ ಆಗ್ಲಿಕ್ಕೆ ಬರ್ತದ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲೇನು ಅಂತ ಕೇಳ, ನಿತ್ಯ ತಾವೆಲ್ಲರೂ ಕೇಳಿರಿ ಒಳ್ಳೆ ಗುಣಗಳನ್ನು.
ಮನುಷ್ಯನಾಗಿ ಬಂದ ಬಳಿಕ ಎಂಥ ಗುಣಗಳನ್ನು ಸಂಪಾದನೆ ಮಾಡಿಕೊಂಡು ಬರಬೇಕು ಅಂಥೇಳಿ ಶರಣರು ಒಂದು ಮಾತು ಹೇಳ್ತಾರೆ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳಗಿಕ್ಕುವುದು, ಮನದ ಮೈಲಿಗೆ ತೊಳೆಯಬೇಕಾದ್ರೆ ಕೂಡಲ ಸಂಗನ ಶರಣರ ಅನುಭಾವದಲ್ಲಿಕ್ಕುವುದು ಅಂಥೇಳಿ ಚಿನ್ಮಯ ಚನ್ನಬಸವಣ್ಣನವರು ಹೇಳ್ತಾರೆ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು. ತಲೆ ಹೊಲಸಾದ್ರೆ ಏನು ಮಾಡ್ತೀರಿ? ಶೀಗಿಕಾಯಿ ಪುಡಿಯಿಂದ ಸ್ವಚ್ಛ ಮಾಡ್ಕೋತೀರಿ. ಬಟ್ಟೆ ಹೊಲಸಾದ್ರೆ ಏನು ಮಾಡ್ತೀರಿ? ಮಡಿವಾಳಗಿಕ್ಕೂರು ಅಗಸರೋನಿಗೆ ಹಾಕ್ತಿರಲ್ಲ. ನೀರಿನಿಂದ ಸಾಬೂನು ಹಚ್ಚಿ ಸ್ವಚ್ಛ ತೊಳೆದಾಗ ಮಾತ್ರ ಬಟ್ಟೆ ಸ್ವಚ್ಛ ಆಗ್ತದೆ, ಹೊಲಸು ಹೋಗ್ತದೆ. ಮನ ಹೊಲಸಾಗ್ಯದ, ಮನಸ್ಸು ಹೊಲಸಾದ್ರೆ ಏನು ಮಾಡ್ಲಿಕ್ಕೆ ಬರ್ತದ? ಹೊರಗಿನ ನೀರಿನಿಂದ ಹೊರಗಿನ ಸಾಬೂನದಿಂದ ಸ್ವಚ್ಛ ಆಗುವುದಿಲ್ಲ. ಮನದ ಮೈಲಿಗೆ ತೊಳೆಯಬೇಕಾದ್ರೆ ಮನಸ್ಸು ಹೊಲಸಾದ್ರೆ ಯಾವ ನೀರು ಬೇಕು, ಯಾವ ಕಲ್ಲು ಬೇಕು ಅಂತ ಕೇಳಿದ್ರೆ ಜ್ಞಾನವೆಂಬ ನೀರು. ಪರಮಪೂಜ್ಯ ಸದ್ಗುರು ಯಾವ ಅಮೃತಾನಂದ ಮಹಾಸ್ವಾಮಿಗಳವರ ಪ್ರವಚನ ರೂಪ ಕಲ್ಲಿನ ಮೇಲೆ ನಿಮ್ಮ ಏನು ಅಂತ ಎಲ್ಲ ಮನಸ್ಸನ್ನು ಸ್ವಚ್ಛ ಮಾಡ್ಯಾರಲ್ಲ, ಪವಿತ್ರವನ್ನುಗೊಳಿಸ್ಯಾರಲ್ಲ ಮಹಾತ್ಮರು. ಇದಕ್ಕೆ ಶರಣರ ಸಂಘ ಅಂತ ಕರ್ಕೊಂಡು ಬರ್ತಾರೆ. ಅದಕ್ಕೆ ಇಲ್ಲೇನು ಅಂತ ಕೇಳ ನೀವೆಲ್ಲರೂ ಕೇಳಿರಿ. ಶರಣರು ಹೇಳಿದ್ರು, ಭಕ್ತಿ ಭಾಂಡಾರಿ ಬಸವಣ್ಣನವರು ಕಂಗಳ ತುಂಬಿದ ಬಳಿಕ ನೋಡಲಿಲ್ಲ, ಕೈಗಳ ತುಂಬಿದ ಬಳಿಕ ಪೂಜಿಸಲಿಲ್ಲ, ಕಿವಿಗಳ ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಿಲ್ಲ ಮಹಾಂತ ಕೂಡಲ ಸಂಗಮ ದೇವ. ಕೇಳಿರಿ ದಿನಾಲು, ಕೇಳಿ ಕೇಳಿ ನೋಡಿ ನೋಡಿ ನಿಮ್ಮ ಕಣ್ಣ ಪವಿತ್ರ ಆದು. ಮಹಾತ್ಮರ ಮಾತುಗಳು, ಅಮೃತಾನಂದ ಮಹಾಸ್ವಾಮಿಗಳವರ ಅಮೃತ ನುಡಿಗಳನ್ನು ಕೇಳಿ ನಿಮ್ಮ ಕಿವಿ ತುಂಬಿಕೊಂಡವ, ಕಿವಿ ಪವಿತ್ರ ಆಯಿತು, ಕೈ ಪವಿತ್ರ ಆಗ್ಯಾವ. ಏನು ಅಂತ ಕೇಳ, ಗುರು ಸೇವೆ ಮಾಡಿ, ಭಜನೆ, ಭಕ್ತಿ, ಧ್ಯಾನ ಇವೆಲ್ಲವನ್ನು ಮಾಡಿ ಕೈ ಪವಿತ್ರ ಆಗ್ಯದ. ಮನಸ್ಸು ಭಾವ ಏನು ಅಂತ ಕೇಳ, ಅವರ ಒಳ್ಳೆಯ ಅನುಭವದ ಮಾತುಗಳು, ಅನುಭವದ ಅಮೃತ ಹಿತನುಡಿಗಳನ್ನು ಕೇಳಿ ನಿಮ್ಮ ಮನಸ್ಸನ್ನು ಸ್ವಚ್ಛ ಆಗ್ಯದಲ್ಲ. ಅದಕ್ಕೆ ಮಹಾತ್ಮರು, ಶರಣರು, ಸಂತರು ಹ್ಯಾಗ ಇರ್ತಾರ ಅಂತ ಕೇಳೋರು ದೀಪ ಹ್ಯಾಗ ಸೂರ್ಯ ಹ್ಯಾಂಗ ಸದಾ ಬಂದ ಬೆಳಕನ್ನೇ ಕೊಡ್ತಾನಲ್ಲ, ಹಂಗ ಅಜ್ಞಾನ ಎಂಬ ಕತ್ತಲೆಯನ್ನು ಕೂಡ ಜ್ಞಾನವೆಂಬ ಬೆಳಕನ್ನು ಕೊಡ್ತಕ್ಕಂಥವ್ರು ಮಹಾತ್ಮರು, ಸಂತರು, ಶರಣರು. ಅವರು ನಮ್ಮ ಪೂಜ್ಯರು ಹೇಗದರ ಅಂತ ಕೇಳಿದ್ರೆ ಶರಣರು ಹೇಳಿದ್ರೆ, ಇವನಾರವ ಯವನಾರವ ಎಂದೆನಿಸಿದರೆಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸೆಯ ಅಂತಂದರಲ್ಲ. ಆಗ ಇವರೆಲ್ಲರೂ ನನ್ನವರು, ಇವರೆಲ್ಲರೂ ನಮ್ಮವರು, ಎಲ್ಲರಿಗೂ ಕಲ್ಯಾಣ ಆಗಲಿ, ಎಲ್ಲರಿಗೂ ಪರಮಾತ್ಮನ ಜ್ಞಾನವನ್ನು ಆಗಲಿ, ಎಲ್ಲರೂ ಮುಕ್ತರ ಆಗಲಿ ಅಂತಕ್ಕಂಥದ್ದೇ ನಮ್ಮ ಪೂಜ್ಯರ ಒಂದು ಅವರ ಒಂದು ಅವರಲ್ಲಿ ಒಂದು ಉದ್ದೇಶ, ಅದು ಉದ್ದೇಶದ.
ಅದಕ್ಕೆ ಇಲ್ಲಿ ಸತ್ಸಂಗ ಅನ್ನತಕ್ಕಂಥದ್ದು ತಾವೆಲ್ಲರೂ ಮಾಡಿಕೊಂಡು ಬಂದಿರಿ. ಎಲ್ಲರೂ ಭಕ್ತಿಯಿಂದ ಶ್ರವಣ ಮಾಡಿರಿ, ತನುವಿನಿಂದ ಸೇವೆ, ಮನಸ್ಸಿನಿಂದ ಸೇವೆ, ಧನದಿಂದ ಸೇವೆ ಮಾಡಿರಿ ಅಂದ ಬಳಿಕ ನೀವೆಲ್ಲರೂ ಪುಣ್ಯವಂತರು, ಭಾಗ್ಯವಂತರಿದ್ದೀರಿ. ಪರಮಾತ್ಮ ಸದ್ಗುರುಗಳು ತಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಭೋಗ ಭಾಗ್ಯ, ಸಕಲ ಸಂಪತ್ತು ಕೊಟ್ಟು ಅಜ್ಞಾನ ಕಳೆದು ಜ್ಞಾನವನ್ನು ಮಾರ್ಗಡೆ ಕರೆದುಕೊಂಡು ನಿಮಗೆ ಭಗವಂತ ಹೋಗಲಿ. ಪರಮಾತ್ಮನ ದಯೆ, ಸದ್ಗುರುವಿನ ದಯೆ, ಕರುಣೆ ನಿತ್ಯ ನಿರಂತರವಾಗಿ ಇರಲಿ ಅಂತ ಹಾರೈಸುತ್ತಾ ನಾಲ್ಕು ಮಾತು ಗುರುಚರಣೆ ಕೃಪಿಸಿ ಮುಗಿಸ್ತಾನೆ.